ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನ್ಯೂರೋ ಸೈಂಟಿಸ್ಟ್ ಡಾಕ್ಟರ್ ಉಷಾ ವಸ್ತಾರೆಯವರು ಸ್ಥಾಪಿಸಿರುವಂತಹ ಯೋಗಕ್ಷೇಮದ ಕಾರ್ಯಕ್ರಮ ಅದು. ಸಂವಾದ ನಡೀತಾ ಇತ್ತು. ಅಲ್ಲಿ ಮಹಿಳೆಯೊಬ್ಬರು ಕೇಳಿದಂತಹ ಪ್ರಶ್ನೆ ಇದು. ಇದು ಪ್ರಶ್ನೆ ಮತ್ತು ಜೊತೆಗೆ ಅವರು ಕೊಟ್ಟಂತಹ ಉತ್ತರ ನನಗೆ ತುಂಬ ಮುಖ್ಯ ಅನಿಸಿರೋದ್ರಿಂದಲೇ ಅದನ್ನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೀನಿ. ಏನು ಆ ಪ್ರಶ್ನೆ? ಸುಮಾರು 65 ವರ್ಷ ವಯಸ್ಸಿನ ಒಬ್ಬ ಮಹಿಳೆ, ಅವಳು ಕೇಳ್ತಾ ಇದ್ದಾರೆ, ನಾನು ನನ್ನ ಅತ್ತೆ ಮಾವಂದರಿಗೆ, ಅತ್ತಿಗೆ ನಾದಿನಿಯರಿಗೆ, ಮೈದುನರಿಗೆ, ನನ್ನ ಗಂಡನ ಮನೆಗಾಗಿ ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಆದರೆ ಈಗ ನಾನು ಯಾರಿಗೂ ಬೇಡವಾಗಿದ್ದೀನಿ. ನಾನು ಕೆಲಸ ಮಾಡುವಾಗ ಎಲ್ಲರೂ ನನ್ನ ಹತ್ರ ಕೆಲಸ ಮಾಡಿಸ್ಕೊಂಡ್ರು, ಆದರೆ ಈಗ ಎಲ್ಲರೂ ನನ್ನನ್ನು ಕಡೆಗಣಿಸಿದ್ದಾರೆ. ಈ ಒಂದು ಭಾವನೆ ಇದೆಯಲ್ಲ, ಇದು ಆ ಮಹಿಳೆಯದ್ದೊಂದೇ ಅಲ್ಲ. ಸುಮಾರು ಈಗ 70-80 ವರ್ಷ ವಯಸ್ಸಿನವರು ಅಥವಾ 65 ವರ್ಷ ಮೇಲ್ಪಟ್ಟು 75-80 ವರ್ಷದ ಒಳಗಿನ ಬಹುತೇಕ ಮಹಿಳೆಯರಲ್ಲಿ, ಅದು ಆ ಕಾಲದ ಒಟ್ಟು ಕುಟುಂಬ ಇರುವಂತಹ ಮಹಿಳೆಯರಲ್ಲಿ ಒಂದು ಇಂತಹ ಭಾವನೆ ಸಹಜವಾಗಿಯೇ ಮೂಡಿರುತ್ತೆ. ಇದು ಯಾವುದನ್ನು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆ ಕಾಲದ ವ್ಯವಸ್ಥೆಯಲ್ಲಿ ಅತ್ತಿಗೆ ನಾದಿನಿಯರಿಗೆ, ಮೈದುನರಿಗಾಗಿ, ಅತ್ತೆ ಮಾವಂದರಿಗಾಗಿ, ಮನೆಯಲ್ಲಿರುವಂಥ ಬೇರೆ ಬೇರೆ ಜನರಿಗಾಗಿ, ಅವ್ರನ್ನ ನೋಡ್ಕೊಳ್ಳೋದಕ್ಕಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದಂಥ ಗೃಹಿಣಿಯರಿದ್ದಾರೆ. ಈಗ ಅವರು ಇಳಿ ವಯಸ್ಸಿನಲ್ಲಿದ್ದಾರೆ. ಈಗ ಅನ್ನಿಸ್ತಾ ಇರುತ್ತೆ ಎಷ್ಟೋ ಸರಿ, ನಾನಿಷ್ಟೆಲ್ಲ ಮಾಡಿದೆ, ಆದರೆ ಈಗ ನನ್ನನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ, ಈಗ ನನ್ನ ಬಗ್ಗೆ ಅನಾದರವನ್ನು ತೋರಿಸ್ತಾ ಇದ್ದಾರೆ, ನನ್ನ ಬಗ್ಗೆ ಪ್ರೀತಿಯನ್ನು ತೋರಿಸ್ತಾ ಇಲ್ಲ, ನನಗೆ ಒಂದು ಗೌರವವನ್ನು ಕೊಡ್ತಾ ಇಲ್ಲ, ನನಗೆ ಮಾನ್ಯತೆ ಇಲ್ಲ ಇತ್ಯಾದಿ. ಅವತ್ತಾಗಿದ್ದು ಹಾಗೇನೆ ಆ ಮಹಿಳೆ ತುಂಬ ನೊಂದುಕೊಂಡು ಹೇಳ್ತಾ ಇದ್ರು, ಬೇಸರದಿಂದ ಹೇಳ್ತಾ ಇದ್ರು, ದುಃಖದಿಂದ ಹೇಳ್ತಾ ಇದ್ರು, ನಾನಿಷ್ಟೆಲ್ಲ ಮಾಡಿದೆ, ಆದರೆ ಇವತ್ತು ನಾನು ಯಾರಿಗೂ ಬೇಡವಾಗಿದ್ದೀನಿ, ನನ್ನ ಬಗ್ಗೆ ಯಾರೂ ಕೂಡ ಒಂದು ಕೃತಜ್ಞತೆಯಿಂದಲೂ ಸ್ಮರಿಸೋದಿಲ್ಲ, ಯಾರೂ ನನ್ನನ್ನು ಪ್ರೀತಿಯಿಂದ ಮಾತನಾಡಿಸೋದು ಇಲ್ಲ, ಅಷ್ಟೇ ಅಲ್ಲ ಗೌರವ ಆದರದಿಂದ ನಡೆಸ್ಕೊಳ್ಳೋದು ಇಲ್ಲ ಅಂತ. ಅದಕ್ಕೆ ಡಾಕ್ಟರ್ ಉಷಾ ವಸ್ತಾರಿಯವರು ಕೊಟ್ಟ ಉತ್ತರವನ್ನೇ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆ ಪ್ರಶ್ನೆ ಮತ್ತು ಆ ಉತ್ತರ ಎರಡೂ ಕೂಡ ಗೃಹಿಣಿಯರ ಕುರಿತಾದಂಥ ನಮ್ಮ ಈ ಸರಣಿ ವಿಡಿಯೋಗೆ ತುಂಬ ಪ್ರಸ್ತುತ ಅಂತ ನನಗೆ ಅನ್ನಿಸಿರೋದ್ರಿಂದ. ಬಹುತೇಕವಾಗಿ ಗೃಹಿಣಿಯರು ಮನೆ, ಮಕ್ಕಳು, ಅತ್ತಿಗೆ ನಾದಿನಿಯರು, ಮೈದುನರು ಇಂಥ ವಿಚಾರಗಳಲ್ಲಿ ಎಲ್ಲವನ್ನು ಚೆನ್ನಾಗಿಯೇ ಮಾಡಿರ್ತಾರೆ.
ಚೆನ್ನಾಗಿಯೇ ಮಾಡಿದ್ದೀರಿ, ಆದರೆ ದುಃಖ ಪಡ್ತಾ ಇದ್ದೀರಿ. ಚೆನ್ನಾಗಿಯೇ ಮಾಡಿದ್ದೀರಿ, ಆದರೆ ಬೇಜಾರು ಮಾಡ್ಕೋತಾ ಇದ್ದೀರಿ. ನೀವು ಚೆನ್ನಾಗಿಯೇ ಮಾಡಿ, ನೀವು ಸರಿಯಾಗಿಯೇ ಮಾಡಿ, ನೀವು ಎಲ್ಲವನ್ನೂ ಸಮರ್ಪಕವಾಗಿಯೇ ಮಾಡಿದ ಮೇಲೂ ನಿಮ್ಗೆ ಯಾಕೆ ದುಃಖ ಆಗಬೇಕು? ಸರಿಯಾಗಿ ಮಾಡಿದ್ದೀರಿ ತಾನೆ, ಸರಿಯಾಗಿ ಮಾಡಿದ ಮೇಲೆ ದುಃಖ ಯಾಕೆ? ಸರಿಯಾಗಿ ಮಾಡಿಲ್ಲದೆ ಹೋದರೆ ದುಃಖ ಆಗಬೇಕು. ಆದರೆ ಸರಿಯಾಗಿ ಮಾಡಿಯೂ ದುಃಖ ಆಗ್ತಾ ಇದೆಯಲ್ಲ, ಯಾಕೆ ದುಃಖ ಆಗ್ತಾ ಇದೆ? ನಿರೀಕ್ಷೆ ಮಾಡಿರೋದ್ರಿಂದ. ಹೌದಾ? ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಿ? ಇಲ್ಲಿ ಅವರು ನಾನು ಮಾಡಿದ ಕೆಲಸಗಳಿಗೆ ಪ್ರತಿಯಾಗಿ ಗೌರವವನ್ನು, ಪ್ರೀತಿಯನ್ನು, ಆದರವನ್ನು, ಗುರುತಿಸುವಿಕೆಯನ್ನು ಕೊಡಲಿ ಅಂತ. ಇದು ತಪ್ಪಲ್ಲ. ಆದರೆ ಈ ನಿರೀಕ್ಷೆ ಮಾಡ್ತಾ ಇರೋದ್ರಿಂದ ಸಂತೋಷವಾಗಿರೋದಕ್ಕಾಗ್ತಾ ಇಲ್ಲ. ನಿರೀಕ್ಷೆ ಇರೋದ್ರಿಂದಲೇ ಖುಷಿ ಇಲ್ಲ. ಇದು ಹೇಗೆ ಅಂದರೆ, ಕೆಂಡವನ್ನು ಕೈಯಲ್ಲಿಟ್ಕೊಂಡ ಹಾಗೆ. ನಾವಿಟ್ಕೊಂಡಿರೋ ಕೆಂಡ ನಮ್ಮ ಕೈಯನ್ನು ಸುಡದೆ ಬೇರೆಯವ್ರ ಕೈಯನ್ನು ಸುಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ನಾವಿಟ್ಕೊಂಡಿರೋ ನಿರೀಕ್ಷೆ ನಮ್ಮನ್ನು ಸುಡ್ತಾ ಇದೆ. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದನ್ನು ವಿವರಿಸಿದ್ರು. ನನಗೆ ಇದು ನಮಗೆಲ್ಲರಿಗೂ ಅನ್ವಯ ಆಗುವಂಥದ್ದು ಅಂತ. ಇದು ನಮಗೆಲ್ಲರಿಗೂ ಅನ್ವಯ ಆಗುವಂಥದ್ದು ಆಗಿರೋದ್ರಿಂದಲೇ ಅದನ್ನು ಮತ್ತೆ ಹೇಳ್ತಾ ಇದ್ದೀನಿ. ನೀವು ಕೆಲಸ ಮಾಡ್ತಾ ಇದ್ರಿ, ಕೆಲಸ ಮಾಡ್ತಾ ಇರುವುದನ್ನೇ ನೀವು ಸಂತೋಷವಾಗಿ ಮಾಡ್ತಾ ಇದ್ದಾಗ, ಕೆಲಸ ಮಾಡೋದೇ ಸಂತೋಷ ಆದಾಗ, ಮಾಡ್ತಾ ಇರುವ ಎಲ್ಲ ಕೆಲಸವೂ ಸಂತೋಷವನ್ನೇ ಕೊಡ್ತಾ ಇದ್ದಾಗ ಆಗ ನಾವು ಇವಾಲ್ವ್ ಆಗ್ತೀವಿ. ಇಲ್ಲದೆ ಹೋದರೆ ಕೇವಲ ಸರ್ವೈವ್ ಆಗ್ತಾ ಇರ್ತೀವಿ. ಏನು ಸರ್ವೈವ್ ಆಗ್ತಾ ಇರೋದು ಅಂದರೆ, ಮಾಡಬೇಕು, ಇದಿಷ್ಟು ಕೇಳಿದ್ದಾರೆ, ಇದೀಗ ಆಗಬೇಕು, ಇದು ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ, ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ, ಇದು ನನ್ನ ಜವಾಬ್ದಾರಿ ಮಾಡ್ತಾಯಿದ್ದೀನಿ. ಹೀಗೆ ಅದು ಮನೆಯ ಕೆಲಸ ಇರಬಹುದು, ಹಿರಿಯರನ್ನು ನೋಡ್ಕೊಳ್ಳೋದಿರಬಹುದು, ಅತ್ತಿಗೆ ನಾದಿನಿ ಮೈದುನರನ್ನು ನಾವು ಸಾಕಿದ್ದು ಸಲಹಿದ್ದು ಅವರ ಮದುವೆ ಮಾಡಿದ್ದು ಎಲ್ಲವೂ ಇರಬಹುದು. ಆಗ ಕರ್ತವ್ಯ ಅಂತ ಮಾಡಿದೆ, ಜವಾಬ್ದಾರಿ ಅಂತ ಮಾಡಿದೆ, ಮಾಡಬೇಕಲ್ಲ ಅಂತ ಮಾಡಿದೆ, ಇವೆಲ್ಲವೂ ಸರ್ವೈವಲ್ ಮೋಡಲ್ಲೇ ಇರುತ್ತೆ, ಇಡ್ಸತ್ತೆ ನಮ್ಮನ್ನು. ಆದರೆ ಮಾಡ್ತಾ ಇರುವಾಗಲೇ ನಾನು ಸಂತೋಷವನ್ನು ಪಟ್ಟೆ, ಮಾಡ್ತಾ ಇರುವಾಗಲೇ ನಾನು ಬಹಳಷ್ಟು ರೀತಿಯಿಂದ ನನ್ನೊಳಗೆ ನಾನು ವಿಕಸನ ಹೊಂದೋದಕ್ಕೆ ಸಾಧ್ಯ ಆಯಿತು, ಮಾಡ್ತಾ ಇರುವುದನ್ನೇ ನಾನು ಆನಂದಿಸಿದೆ. ಇವು ಎಲ್ಲವೂ ನಮ್ಮನ್ನು ಇವಾಲ್ವ್ ಮಾಡುತ್ತೆ, ನಾವು ವಿಕಸನ ಹೊಂದೋದಕ್ಕೆ ನಮಗೆ ನೆರವಾಗತ್ತೆ. ಪ್ರಾಯಶಃ ನಾನು ಈ ಕುರಿತಾದಂಥ ಇನ್ನೊಂದಿಷ್ಟು ಉತ್ತರವನ್ನು, ಇನ್ನೊಂದಿಷ್ಟು ಗೃಹಿಣಿಯರ ಮೈಂಡ್ಸೆಟ್ ಕುರಿತಾದಂಥ ಮಾಹಿತಿಗಳನ್ನು ಪಾಸಿಟಿವ್ ಸೈಕಾಲಜಿಯ ನೆಲೆಯಿಂದ ಡಾಕ್ಟರ್ ಉಷಾ ವಸ್ತಾರೆ ಅವರೊಂದಿಗೆ ನಡೆಸುವಂತಹ ಹಲವಾರು ಸಂದರ್ಶನದ ವಿಡಿಯೋಗಳಲ್ಲಿ ಪ್ರಸ್ತಾಪಿಸ್ತೀನಿ. ಮುಂದಿನ ಹಲವು ಸಂಚಿಕೆಗಳಲ್ಲಿ ನಾವು ಗೃಹಿಣಿಯರ ಮೈಂಡ್ಸೆಟ್ಟನ್ನು ಪಾಸಿಟಿವ್ ಸೈಕಾಲಜಿಯ ನೆಲೆಯಿಂದಲೂ ಅರ್ಥ ಮಾಡಿಕೊಳ್ಳೋಣ. ಆದರೆ ಇಲ್ಲಿ ಈ ವಿಡಿಯೋಕ್ಕೆ ಸಂಬಂಧಿಸಿದಂತೆ ಬಹುಶಃ ಬಹಳ ಮುಖ್ಯವಾದದ್ದು, ನಾವು ಏನು ಮಾಡ್ತಾ ಇದ್ದೀವೋ ಅದನ್ನೇ ಸಂತೋಷದಿಂದ, ಖುಷಿಯಿಂದ, ಈ ಕ್ಷಣದಲ್ಲಿ ಒಂದು ಘನವಾದ ಉದ್ದೇಶದ ಜೊತೆಗೆ ಅದನ್ನು ಇಟ್ಟು ನೋಡದೆ ಹೋದರೆ ನಾವು ಕೇವಲ ಮಾಡ್ತಾ ಇರ್ತೀವಿ. ಮಾಡ್ತಾ ಇರುವಾಗಲೂ ನಮಗೆ ಸಂತೋಷ ಇಲ್ಲ, ಮಾಡಿದ ಮೇಲೂ ಕೂಡ ನಾವು ಸಂತೋಷದಿಂದ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಹಾಗೆ ಆಗಬಾರ್ದು. ಮಾಡೋದೆಲ್ಲ ಮಾಡಿಕೊಂಡೂ ನಮಗೆ ಬೇಸರ ಆಗ್ತಾ ಇದೆ ಅಂತಾದರೆ ನಾವು ಅವರನ್ನು ದೂಷಿಸೋದನ್ನು ನಿಲ್ಲಿಸೋಣ. ನಾವು ಈಗ ಬದಲಾಗೋದಕ್ಕೆ ನಮಗೊದಗಿ ಬಂದಂಥ ಅವಕಾಶ ಅಂತ ಭಾವಿಸೋಣ. ನಾವು ಬದಲಾಗೋದಕ್ಕೆ ಇದು ಒಂದು ಸುಸಂದರ್ಭವೂ ಆಗಿಬಿಡಬಹುದು. Bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಮಿತ್ರರ ಜೊತೆಗೆ ಈ ಚಾನಲನ್ನು ಶೇರ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.